ಮಿತ್ರರೇ ನಮಸ್ಕಾರ. ನಾವಿವತ್ತು ಶನಿಯ ಟ್ರಾನ್ಸಿಷನ್ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿ ಮೀನ ರಾಶಿಗೆ ಹೋಗ್ತಾ ಇದ್ದಾನೆ. ಶನಿ ಮೀನ ರಾಶಿಗೆ ಹೋಗ್ಬೇಕಾದ್ರೆ ಯಾವ ಯಾವ ಲಗ್ನಕ್ಕೆ ಯಾವ ರೀತಿಯಾದಂತಹ ಎಫೆಕ್ಟ್ ಅನ್ನು ಕ್ರಿಯೇಟ್ ಮಾಡ್ತಾನೆ ಅನ್ನುವಂಥದ್ದನ್ನ ನೋಡೋಣ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಮೀನ ರಾಶಿ ಅಂದ್ರೆ ಏನು ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಎಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ. ಮಿತ್ರರೇ, ಮೀನ ರಾಶಿ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಅದು ಮುಕ್ತಿಯ ರಾಶಿ, ಮೋಕ್ಷ ತ್ರಿಕೋಣದಲ್ಲಿ ಬರೋದ್ರಿಂದ ಮುಕ್ತಿಯ ರಾಶಿ ಅಂತ ಕೂಡ ಹೇಳ್ಬೋದು. ಮತ್ತೆ ಹೌಸ್ ಆಫ್ ಡಿಪಾರ್ಟೆಡ್ ಸೌಲ್ಸ್ ಅಂತ ಕರೀತಾರೆ. ಹಂಗಂತ ಹೇಳಿದ್ರೆ ನಮ್ಮನ್ನ ಬಿಟ್ಟೋದಂತಹ ಆತ್ಮಗಳು ಅಥವಾ ನಮ್ಮ ಭೂಮಿ ಏನಿದೆ ಅದಕ್ಕಿನ್ನ ಹೊರಗಿನದಕ್ಕೆ ಸಂಬಂಧಪಟ್ಟಿದ್ದು, ಔಟರ್ ವರ್ಲ್ಡ್ಗೆ ಸಂಬಂಧಪಟ್ಟಿದ್ದು ಈ ರಾಶಿ ಆಗಿರುತ್ತೆ. ಮತ್ತೆ ಜೈಲು, ಐಸೋಲೇಷನ್, ಹಾಸ್ಪಿಟಲೈಸೇಷನ್ ಇದೆಲ್ಲದನ್ನು ಆದಾಗ ಮನುಷ್ಯ ಅಲೋನ್ ಆಗ್ಬಿಡ್ತಾನೆ, ಅಂದ್ರೆ ಒಬ್ಬಂಟಿ ಆಗ್ಬಿಡ್ತಾನೆ. ಇದನ್ನು ಕೂಡ ರೆಪ್ರೆಸೆಂಟ್ ಮಾಡುವಂತದ್ದು ಮೀನ ರಾಶಿನೇ. ಮತ್ತೆ ಇದು ಇನ್ನೊಂದನ್ನ ರೆಪ್ರೆಸೆಂಟ್ ಮಾಡುತ್ತದೆ ಏನಂತ ಹೇಳಿದ್ರೆ ಡೊನೇಷನ್, ಮೆಡಿಟೇಷನ್, ಎಲ್ಲಾ ಸ್ಪಿರಿಚುವಲ್ ಆಕ್ಟಿವಿಟಿಗಳನ್ನ ರೆಪ್ರೆಸೆಂಟ್ ಮಾಡುವಂತದ್ದು ಈ ರಾಶಿ ಆಗಿರ್ತದೆ. ಮತ್ತೆ ಇನ್ನೇನನ್ನ ಇದು ರೆಪ್ರೆಸೆಂಟ್ ಮಾಡುತ್ತೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಇಮ್ಯಾಜಿನೇಷನ್, ಕಂಪ್ಯಾಷನ್, ಎಂಪತಿ ಮತ್ತು ಒಂದು ಡಿವೋಷನ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅದಕ್ಕೆ ಡಿವೋಷನ್ ಅನ್ನ ರೆಪ್ರೆಸೆಂಟ್ ಮಾಡುವ ಗ್ರಹ ಯಾವುದು? ಶುಕ್ರ ರೆಪ್ರೆಸೆಂಟ್ ಮಾಡುತ್ತೆ. ಆ ಶುಕ್ರ ಉಚ್ಚ ಸ್ಥಾನಕ್ಕೆ ಎಲ್ಲಿ ಹೋಗ್ತಾನೆ ಅಂತ ಹೇಳಿದ್ರೆ ಮೀನದಲ್ಲಿ ಹೋಗ್ತಾನೆ. ಸೊ ಇದೆಲ್ಲವುದನ್ನು ಕೂಡ ರೆಪ್ರೆಸೆಂಟ್ ಮಾಡುವಂತದ್ದು ಮೀನ ರಾಶಿಯಾಗಿರುತ್ತೆ. ಮತ್ತು ಡ್ಯೂಯಲ್ ಸೈನ್ಸ್ ಕೂಡ ಆಗಿರೋದ್ರಿಂದ ಇದನ್ನ ಜೀವರಾಶಿ ಅಂತ ಕೂಡ ಕರಿಬಹುದು. ಇಂತಹ ಜೀವರಾಶಿಗೆ ಫಸ್ಟ್ ಗ್ರೇಡೆಡ್ ಮ್ಯಾಲಿಫಿಕ್ ಆದಂತಹ ಶನಿಯ ಪ್ರವೇಶ ಆಗ್ತಾ ಇದೆ. ಅದು ಅಲ್ಲದೆ ಸುಮಾರು ಐವತ್ತು ದಿನಕ್ಕಿಂತ ಹೆಚ್ಚಾಗಿ ಶನಿ ಇನ್ನೊಂದು ಮ್ಯಾಲಿಫಿಕ್ ಆದಂತಹ ಮೀನದಲ್ಲಿ ಆಲ್ರೆಡಿ ಇರುವಂತಹ ರಾಹುವನ್ನ ಶನಿ ಮೀಟ್ ಮಾಡಕ್ ಹೋಗ್ತಾ ಇದ್ದಾನೆ. ಇದರಿಂದ ಬೇರೆ ಬೇರೆ ಲಗ್ನಕ್ಕೆ ಯಾವ ರೀತಿಯಾದಂತಹ ರಿಸಲ್ಟ್ಗಳಾಗುತ್ತೆ ಅನ್ನುವಂಥದ್ದನ್ನ ನೋಡೋಣ. ಮಿತ್ರರೇ, ಇನ್ನು ನಾವು ಸಿಂಹ ಲಗ್ನಕ್ಕೆ ಈ ಶನಿಯ ಒಂದು ಮೀನದ ಟ್ರಾನ್ಸಿಷನ್ ಹೇಗಿರುತ್ತೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಸಿಂಹ ಲಗ್ನಕ್ಕೆ ಶನಿ ಆರು ಮತ್ತು ಏಳನೇ ಮನೆ ಅಧಿಪತಿ ಆಗ್ತಾನೆ. ಈ ಮದುವೆ, ಬಿಸ್ನೆಸ್ ಪಾರ್ಟ್ನರ್ಶಿಪ್ ಮತ್ತೆ ಓಪನ್ ಅಡ್ವರ್ಸರೀಸು ಮತ್ತು ಆರನೇ ಮನೆ ಏನಂತ ಹೇಳಿದ್ರೆ ಎನಿಮೀಸು, ಡೆಪ್ಟ್ಸು, ಡಿಸೀಸಸ್. ಈ ಅಧಿಪತಿ ಅಷ್ಟಮಕ್ಕೆ ಹೋಗ್ತಾನೆ. ಅಷ್ಟಮಕ್ಕೆ ಹೋಗಿ ರಾಹು ಜೊತೆ ಜಾಯಿನ್ ಆಗ್ತಾನೆ ಶನಿ. ಇದರ ಅರ್ಥ ಏನು ಅಂತ ಹೇಳಿದ್ರೆ ಸಿಂಹ ಲಗ್ನದವ್ರಿಗೆ ಹೆಲ್ತ್ ನ ಬಹಳ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ಕೋಬೇಕಾಗುತ್ತೆ. ಇನ್ ಕೇಸ್ ಏನಾದ್ರೂ ಇವ್ರುಗಳಿಗೆ ಗುರು ದಶೆ ನಡೀತಿತ್ತು ಅಂತ ಹೇಳಿದ್ರೆ, ಅಥವಾ ಏನಾದ್ರೂ ಶನಿ ದಶೆ ನಡೀತಿತ್ತು, ಅಥವಾ ಎಂಟನೇ ಮನೆ ದಶೆಗಳು ನಡೀತಿತ್ತು ಅಂತ ಹೇಳಿದ್ರೆ, ಎಂಟನೇ ಮನೆಯಲ್ಲಿ ಯಾವ್ದಾದ್ರು ಗ್ರಹಗಳಿತ್ತು ಅಂತ ಹೇಳಿದ್ರೆ ಇವರ ಹೆಲ್ತ್ ಅನ್ನ ತುಂಬಾ ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಕ್ರಾನಿಕ್ ಇಶ್ಯೂಸ್ ಅನ್ನ ತೋರಿಸುತ್ತೆ, ಅಂದ್ರೆ ಲಾಂಗ್ ಇಶ್ಯೂಸ್ ಅನ್ನ ತೋರಿಸುತ್ತೆ. ಬಟ್ ಅಟ್ಲೀಸ್ಟ್ ಶನಿ ರಾಹು ಜೊತೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪ್ಲಸ್ ಡೇಸ್ ಇರೋದ್ರಿಂದ ಅಷ್ಟು ದಿನಗಳೆಲ್ಲ ಆದ್ರೂ ಇವರು ತುಂಬಾ ಎಚ್ಚರಿಕೆಯಿಂದ ಇವರ ಹೆಲ್ತ್ ಅನ್ನ ನೋಡ್ಕೋಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಆರನೇ ಮನೆ ಡೆಪ್ಟಿ ಡಿಸೀಸ್ ಎನಿಮಿ ಅಷ್ಟಮಕ್ಕೆ ಹೋಗ್ತಾ ಇದೆ. ಯಾವ್ದಾದ್ರೂ ಒಂದು ಡಿಸೀಸ್ ಇಂದ ನೀವು ಆಲ್ರೆಡಿ ಬಳಲ್ತಾ ಇತ್ತು ಅಂತ ಹೇಳಿದ್ರೆ ಅದು ಸ್ವಲ್ಪ ಕ್ರಾನಿಕ್ ಆಗುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇರ್ತವೆ. ಅಥವಾ ನೀವು ಯಾವ್ದಾದ್ರು ಡಿಸೀಸಸ್ಗೆ ಸೊಲ್ಯೂಷನ್ಸ್ಗಳು ಹುಡುಕ್ತಾ ಇದ್ರೆ, ಅಥವಾ ಯಾವ್ದಾದ್ರು ಕೋರ್ಟ್ ಕೇಸ್ ನಡೀತಾ ಇದೆ ಅಂತ ಅನ್ಕೊಳ್ಳಿ, ಆ ಕೋರ್ಟ್ ಕೇಸು ನಿಮ್ಗೆ ಅಷ್ಟು ಸುಲಭವಾಗಿ ಫೈಂಡ್ ಮಾಡೋಕ್ಕಾಗಲ್ಲ, ಏನಾಗ್ತಿದೆ, ಯಾವ ಪ್ರೊಸೆಸ್ ಅಲ್ಲಿ ಇದೆ, ಏನ್ ಮಾಡಬೇಕು ಮುಂದೆ ಅನ್ನುವಂಥದ್ದು. ಹಾಗೆ ಸ್ವಲ್ಪ ಡ್ರ್ಯಾಗ್ ಆಗ್ತಾ ಹೋಗುತ್ತೆ. ಇನ್ ಕೇಸ್ ರಾಹು ಜೊತೆ ಇರೋ ತನಕನೂ ಸ್ವಲ್ಪ ವರ್ಸ್ಟ್ ಆಗಿ ರಾಹು ತದಾದ ನಂತರ ಏಳನೇ ಮನೆಗೆ ಬರ್ತಾನೆ, ಅಂದ್ರೆ ಅಕ್ವೇರಿಯಸ್ ಬಂದಾಗ ಸ್ವಲ್ಪ ರಿಲೀಫ್ ಸಿಗುವಂತಹ ಚಾನ್ಸಸ್ ಇರ್ತದೆ. ಇವ್ರುಗಳು ಅಷ್ಟೇನೆ ನೀರಿನ ಜಾಗದಿಂದ ತುಂಬಾ ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಮೀನದಲ್ಲಿ ಕಂಜಕ್ಷನ್ ಆಗ್ತಾ ಇರೋದ್ರಿಂದ ಇದು ಒಳ್ಳೇದಲ್ಲ. ಮತ್ತು ನೀವು ವಾಟರ್ ಕುಡಿ ನೀರ್ ಕುಡಿತೀರಲ್ಲ, ಆ ಕನ್ಸಂಪ್ಷನ್ ಮಾಡ್ಬೇಕಾದ್ರೂ ಆ ನೀರು ಕ್ಲೀನ್ ಆಗಿದೆಯಾ ಇತ್ಯಾದಿಗಳನ್ನ ನೋಡ್ಕೋಬೇಕಾಗತ್ತೆ. ಸೊ ಒಂದೇ ಒಂದು ಮಾತಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಯಾವುದೇ ಒಂದು ಬೇಡದೇ ಇರೋ ವಿಷಯಕ್ಕೆ ಹೋಗ್ದಲೆ ಒಳ್ಳೆ ಊಟ ತಿಂಡಿ ಮಾಡ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡ್ಕೊಂಡು ಇವ್ರು ಇರ್ಬೇಕಾಗತ್ತೆ. ಇನ್ಫ್ಯಾಕ್ಟ್ ಯಾವುದೇ ಇನಿಷಿಯೇಟಿವ್ ತಗೊಳ್ಳೋದು, ಎಸ್ಪೆಷಲಿ ದುಡ್ಡು ಅಥವಾ ಫ್ಯಾಮಿಲಿ ರಿಲೇಟೆಡ್ ವಿಷಯಗಳಲ್ಲಿ ಯಾವುದೇ ಇನಿಷಿಯೇಟಿವ್ ತಗೋಬಾರ್ದು ಇವರು. ಯಾಕೆ ಅಂತ ಹೇಳಿದ್ರೆ ಎಂಟನೇ ಮನೆಯಿಂದ ಈ ಎಲ್ಲಾ ಗ್ರಹಗಳು ಇವರ ಎರಡನೇ ಮನೆಯನ್ನು ಕೂಡ ನೋಡ್ತಾ ಇರೋದ್ರಿಂದ ಇವರ ಒಂದು ಸಣ್ಣ ಮಿಸ್ಟೇಕ್ ಇವರ ಫೈನಾನ್ಷಿಯಲಿ ಬಹಳ ದೊಡ್ಡ ಬರ್ಡನ್ ಆಗುವಂತಹ ಚಾನ್ಸಸ್ ಇರ್ತದೆ. ಆದ್ರಿಂದ ಸಿಂಹ ಲಗ್ನದವರು ತುಂಬಾ ಹುಷಾರಾಗಿ ಇರ್ಬೇಕಾಗತ್ತೆ. ಸೊ ಸಿಂಹ ಲಗ್ನದವ್ರು ಏನ್ ಮಾಡ್ಬೇಕಂತ ಹೇಳಿದ್ರೆ ಶಿವನನ್ನ ವರ್ಷಿಪ್ ಮಾಡ್ಬೇಕಾಗತ್ತೆ. ಶಿವನಿಗೆ ರುದ್ರಾಭಿಷೇಕ ಮಾಡಿಸೋದು ಇತ್ಯಾದಿ ಮಾಡಿಸ್ಬೋದು. ಇನ್ನ ಕೆಲವ್ರು ಏನಂತ ಹೇಳಿದ್ರೆ ಅನ್ಹೆಲ್ತ್ ಅಥವಾ ಹುಷಾರಿಲ್ಲ ಅಂತ ಹೇಳ್ತು ಅಂತ ಹೇಳಿದ್ರೆ ಮೃತ್ಯುಂಜಯ ಜಪ ಮಾಡಿಸೋದನ್ನ ಮಾಡ್ಬೋದು ಅಥವಾ ಹೋಮ ಮಾಡಿಸೋದು ಇತ್ಯಾದಿಗಳನ್ನ ಆರಾಧನೆ ಮಾಡ್ಕೊಂತು ಅಂತ ಹೇಳಿದ್ರೆ ಇವರಿಗೆ ರಿಲೀಫ್ ಸಿಗುವಂತಹ ಚಾನ್ಸಸ್ ಇರ್ತದೆ. ಇದಿಷ್ಟು ಸಿಂಹ ಲಗ್ನಕ್ಕೆ ಸಂಬಂಧಪಟ್ಟಂತಹ ಇಶ್ಯೂಗಳಾಗಿರ್ತವೆ.